Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? ಹೋಪ್ ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ವ್ಲಾಗ್ ಮಾಡಿದೆ ತುಂಬ ದಿನ ಆಗೋಯ್ತು. ಲಾಸ್ಟ್ ವ್ಲಾಗ್ ಅಂತ ಅಂದರೆ ಏ ಶೋ ನೋಡೋಕೆ ಹೋಗಿರೋ ವ್ಲಾಗ್ ಆಗಿರುತ್ತೆ. ಸೊ ಅದು ಕೂಡ ಅವತ್ತು ಕೂಡ ಇದೇ ಡ್ರೆಸ್ ಹಾಕಿದ್ದೆ. ಸೊ ಸಾರಿ, ಏನು don't mind, ಏನು ಅನ್ಕೋಬೇಡಿ. ಸೊ ಡೈಲಿ ಯೂಸ್ಗೆ ಹಾಕ್ಕೊಂಡಿದ್ದೀನಿ ಈ ಡ್ರೆಸ್ನ, ಟಾಪ್ನ. ಸೊ ನನಗಂತೂ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟಿದ್ದೀನಿ, ಒಂದು ತಿಂಗಳಾಯಿತು ಅಂತ ಅನಿಸುತ್ತೆ. ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂತಂದರೆ ಸಖತ್ ಬ್ಯುಸಿ ಅಂದರೆ ಸಖತ್ ಬ್ಯುಸಿ. ಸ್ಟಿಚಿಂಗ್ ಅಂತೂ ತುಂಬ ಬರ್ತಾ ಇದೆ, ಟೈಮ್ ತೊಗೊಂಡು ಸ್ಟಿಚ್ ಮಾಡೋಕ್ಕೂ ಆಗ್ತಾಯಿಲ್ಲ, ಆ ಥರ ಸ್ಟಿಚಿಂಗ್ ಬರ್ತಾ ಇದೆ. ಸೊ ಅದರಲ್ಲೂ ಮಾಮೂಲಿ ಸ್ಟಿಚಿಂಗ್ ಆದರೆ ಮಾಡಿಬಿಡ್ಬೋದು. ಸೊ ವರ್ಕ್ ಮಾಡಿ, ಹ್ಯಾಂಡ್ ವರ್ಕ್ ಮಾಡಿ ನಾನೇ ಮಾಡೋದಾಗಿರೋದ್ರಿಂದ ಒಂದು ಬ್ಲೌಸ್ಗೆ ವರ್ಕ್ ಮಾಡೋಕ್ಕೆ ಫೋರ್ ಫೈವ್ ಡೇಸ್ ತೊಗೊಳುತ್ತೆ. ಆಮೇಲೆ ಸ್ಟಿಚ್ ಮಾಡೋಕೆ ಒಂದು ಟೂ ಡೇಸ್ ತೊಗೊಳುತ್ತೆ. ಅಂದರೆ ಒಂದು ವಾರಕ್ಕೆ ಒಂದು ಬ್ಲೌಸ್ ಅಂತ ಅಂದರೆ ನೀವು ಯೋಚನೆ ಮಾಡಿ ಒಬ್ಬಳೇ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ. ಅದರಲ್ಲೂ ಮನೆ ಕೆಲಸಗಳಾಗಿರ್ಬೋದು, ಹಾಗೆ ನವರಾತ್ರಿಗೆ ಮನೆ ಕ್ಲೀನಿಂಗ್ ಮಾಡಿಕೊಂಡೆ. ಸೊ ಅದು ಕೂಡ ಯಾವುದೇ ಒಂದು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ನವರಾತ್ರಿ ಅಂತ ಅಂದರೆ ಸೊ ಸಾರಿ ಶಿವರಾತ್ರಿ, ನವರಾತ್ರಿ ಸಾರಿ ಶಿವರಾತ್ರಿಗೆ ಮನೆ ಕ್ಲೀನ್ ಮಾಡಿಕೊಂಡೆ. ನಮಗೆ ಶಿವರಾತ್ರಿ ಮೇನ್ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಮನೆ ಕ್ಲೀನ್ ಎಲ್ಲ ಮಾಡ್ಕೊಂಡಿದ್ದಾಯಿತು. ಕೈ ಸೋ ಅದೇ ಹೇಳ್ತಾ ಇದ್ದೀನಿ, ಕೈ ಸೋತೋಗ್ತಾ ಇದೆ ಸಿಕ್ಕಾಪಟ್ಟೆ. ಸೊ ಮೊಬೈಲ್ ಕೂಡ ಇಟ್ಕೊಳಕ್ಕಾಗ್ತಾ ಇಲ್ಲ. ಸರ್ ಈಗ ಫೋನ್ ಬಂತು ಅಂತ ಮಾತಾಡ್ತಾ ಇದ್ದೆ. ಸೊ ನಂತರ ಇವತ್ತು ವರ್ಕ್ ಬ್ಲೌಸ್ ತೋರಿಸ್ತೀನಿ ನಿಮಗೆ. ಲಾಸ್ಟ್ ಟೈಮ್ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ಇವತ್ತು ರೀಸೆಂಟಾಗಿ ಒಂದು ವರ್ಕ್ ಮುಗಿಸ್ಬಿಟ್ಟು ಇವಾಗ ನಾನು ಅಂದರೆ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ವರ್ಕ್ ಅಂತ ಅಂದರೆ ಇವಾಗೆಲ್ಲ ನೇಯ್ತಾರೆ. ಸೊ ನಾನು ನೇಯ್ತಾ ಇಲ್ಲ, ನಾನೇ ಸೂಜಿಲಿ ಮಾಡ್ತಿರೋದು. ತುಂಬ ಪರ್ಫೆಕ್ಟಾಗಿ ಬರುತ್ತೆ, ಸಖತ್ತಾಗಿ ಬರುತ್ತೆ. ನಾನು ನೇಯೋದೇನಿದೆ ಅದನ್ನು ಕೂಡ ಕಲಿತಾ ಇದ್ದೀನಿ. ಸ್ವಲ್ಪ ಪ್ರಾಕ್ಟೀಸ್ ಬೇಕು ಅದಕ್ಕೆ. ನಾವು ಕಲ್ತಾದ್ಮೇಲೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನು ಇವಾಗ ನಾನು ಸೂಜಿಲಿ ಮಾಡಿರೋದು. ಸೊ ಅದು ಕೂಡ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ, ಏನು ಎತ್ತ ಅಂತ. ನೋಡಿ, ನಿಮ್ಗೆ ನೋಡಿದರೆ ಗೊತ್ತಾಗ್ಬೋದು, ಇದು ರಿಯಲ್ ಆಗಿ ಸಖತ್ತೆ ಕಾಣ್ತಾ ಇದೆ ಮಾತ್ರ. ಅದು ಪಿಂಕ್ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ಏನು ಹೇಳ್ತಾರೆ, ಸ್ವಲ್ಪ ಸ್ಟೋನ್, ಗ್ಲಾಸ್ ಇರೋ ಸ್ಟೋನ್ನ ಹಾಕ್ತಾ ಇದ್ದೀನಿ. ಸೊ ಬೀಡ್ಸ್ನ ಹಾಕಿರೋದೀನಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ, ತೋರಿಸ್ತೀನಿ ಬನ್ನಿ. ಸೊ ಅದಕ್ಕೂ ಮುಂಚೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದೊಡ್ಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲ ಬೆಲಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂತ ಅಂದರೆ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಕ್ಲಿಕ್ ಮಾಡಿ ನನ್ನ ವೀಡಿಯೋಸ್ ನೀವು ನೋಡ್ಬೋದು. ಸೊ ಹಾಗೆ ಹಸ್ಬೆಂಡ್ ವಿಷಯಕ್ಕೆ ಬಂದರೆ ಅವರು ಸಂಡೇ ಸ್ಯಾಟರ್ಡೆ ಅಂತೂ ಬೆಂಗಳೂರಲ್ಲಿ ಇರ್ತಾ ಇಲ್ಲ, ಅಂದರೆ ಫ್ರೈಡೆ ನೈಟ್ ಊರಿಗೆ ಹೊರಟ್ಬಿಡ್ತಿದ್ದಾರೆ. ಸೊ ಯಾಕಂದರೆ ಮನ್ವಿತನ ಫಂಕ್ಷನ್ ಹತ್ರ ಬರ್ತಾ ಇದೆ, ಇನ್ನೇನು ಟೂ ಮಂತ್ಸ್ ಇದೆ ಅನಿಸುತ್ತೆ. ಸೊ ನಿಮಗೆ ಕರೆಕ್ಟಾಗಿ ನಾನು ಡೇಟ್ ಕೂಡ ಏನು ಹೇಳಿಲ್ಲ, ಯಾವ ತಿಂಗಳಲ್ಲಿ ಏನು ಡೇಟು ಅಂತ ಏನು ಹೇಳಿಲ್ಲ. ಸೊ ಟೂ ಮಂತ್ಸ್ ಅಂತ ಲೆಕ್ಕ ಹಿಡ್ಕೊಬೋದು. ಸೊ ಅದನ್ನು ಹೇಳ್ತೀನಿ ಒಂದಿನ, ಅದಕ್ಕೋಸ್ಕರ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಸೊ ಈ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ವಿಡಿಯೋ ಕೂಡ ಮಾಡೋಕ್ಕಾಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಹಸ್ಬೆಂಡು ಊರಿಗೆ ಹೋಗಿ ಸ್ವಲ್ಪ ಕೆಲಸ ಎಲ್ಲ ಮಾಡಿಸ್ತಾ ಇದ್ದಾರೆ. ನಾನಿಲ್ಲಿ ನಾನು ಹೋಗೋಣ ಅಂದ್ಕೊಂಡ್ರೆ ನನಗೆ ಸ್ಟಿಚಿಂಗ್ ಬೇರೆ ತುಂಬ ಬರ್ತಾ ಇದೆ, ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಫೈನಲಿ ಒಂದು ತಿಂಗಳಿಂದ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತುಂಬ ಬರ್ತಾ ಇದೆ. ಅದರಿಂದ ನನಗೆ ಹೆಮ್ಮೆ ಕೂಡ ಇದೆ, ಖುಷಿ ಕೂಡ ಇದೆ. ಸ್ವಲ್ಪ ಸ್ಟ್ರೆಸ್ ಆಗುತ್ತೆ, ಸ್ವಲ್ಪ ಸುಸ್ತಾಗುತ್ತೆ, ವಿಪರೀತವಾಗಿ ನಿದ್ದೆಗೆಡೋದಾಗುತ್ತೆ. ಸೊ ಆದ್ರೂ ಪರವಾಗಿಲ್ಲ, ಕಷ್ಟಪಡಲೇಬೇಕು. ಏನೋ ಒಂದು ಒಳ್ಳೇದಾಗುತ್ತೆ ಅಂತಂದರೆ ಕಷ್ಟಪಟ್ಟರೆ ಅದು ಒಳ್ಳೇದಾಗೋದು. ಸುಮ್ಮ ಸುಮ್ಮನೆ ನಮಗೆ ಯಾವುದೂ ಸಿಗಲ್ಲ, ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟೊಂದು ಚೆನ್ನಾಗಿರೋಕ್ಕೆ ಸಾಧ್ಯ. ಸೊ <laughs> ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಬನ್ನಿ ತೋರಿಸ್ತೀನಿ, ತುಂಬ ಲ್ಯಾಗ್ ಮಾಡೋದಿಲ್ಲ. ಇದು ಲಾಸ್ಟ್ ಬ್ಲೌಸ್ ಅನಿಸುತ್ತೆ, ಇನ್ನೊಂದೆರಡು ಬ್ಲೌಸ್ನ ಹೊಲಿಯೋದಿತ್ತು. ಬಟ್ ಅವರಿಗೆ ನಾನು ಹೇಳಿದ್ದೀನಿ ಊರಿಂದ ಬಂದಮೇಲೆ ಹೊಲಿತೀನಿ ಅಂತ. ಊರಿಗೆ ಹೋಗೋದಿದೆ ನೆಕ್ಸ್ಟ್ ಈ ವೀಕ್, ಅಂದರೆ ನೆಕ್ಸ್ಟ್ ಬರೋ ಸ್ಯಾಟರ್ಡೇ ನಮ್ಮ ಹಸ್ಬೆಂಡು ಕಸಿನ್ ಅವ್ರದ್ದು ಮದುವೆ ಇದೆ. ಸೊ ಅವಾಗ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ವೀಡಿಯೋನ. ಅದಕ್ಕೋಸ್ಕರ ಪ್ರಿಪ್ರೇಷನ್ ಮಾಡೋದಿದೆ. ಆಮೇಲೆ ನಾನೊಂದು ಸೇರಿ ಬ್ಲೌಸ್ನ ಹೊಲ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅದು ನಿಜವಾಗ್ಲೂ ನಾನು ಸೀರಿಯಸ್ಲಿ ಯಾವುದೇ ಒಂದು ಪ್ಲ್ಯಾನ್ ಮಾಡಿದ್ರು ಅದು ಆ ಟೈಮಲ್ಲಿ ಉಲ್ಟಾ ಹೊಡೆದಿದೆ. ಸೊ ಬೇಡ ಬಿಡು, ಯಾವ್ದಾರು ಅಡ್ಜಸ್ಟ್ ಮಾಡ್ಕೊಂಡು ಉಟ್ಕೊಳ್ಳೋಣ ಅಂತ ಹೇಳೋದಿದೆ. ಒಂದು ಟೂ ತ್ರೀ ಸ್ಯಾರಿ ಹೊಸದು ಹಾಗೆ ಇದೆ ನಂದು. ಸೊ ಅದನ್ನೆಲ್ಲ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಆಗೋದೇ ಇಲ್ಲ, ನಾ ಬೇರೆಯವ್ರದ್ದೇ ಹೊಲಿಯೋಕ್ಕಾಗ್ತಾ ಇಲ್ಲ ನನಗೆ. ಸೊ ನೆಕ್ಸ್ಟ್ ವೀಕಿಗೆ ಇಲ್ಲ ಮನೇಲಿ ಮನ್ವಿತಿಗೆ ಹೊಸ ಬಟ್ಟೆ ತೆಗಿಬೇಕು, ಆಮೇಲೆ ಅವರಿಗೆ ಮದುವೆ ಆಗೋ ಹುಡುಗಂಗೆ ಹೊಸ ಬಟ್ಟೆ ತೆಗಿಬೇಕು, ಅವ್ರ ಅಮ್ಮಂಗೆ ತೆಗಿಬೇಕು ಅಂತ ಇಲ್ಲೇ ಇದೆ. ಸೊ ಅದಕ್ಕೋಸ್ಕರ ಎಲ್ಲ ಶಾಪಿಂಗ್ ಮಾಡೋದೆ ಸ್ವಲ್ಪ. ನನಗೇನಿಲ್ಲ, ನಾನು ಶಾಪಿಂಗ್ ಏನಿಲ್ಲ. ಸ್ವಲ್ಪ ನಿನ್ನೆ ನಾನು ಫೇಶಿಯಲ್ ಎಲ್ಲ ಮಾಡಿಕೊಂಡೆ, ಸ್ವಲ್ಪ ನಿಮ್ಗೆ ಗೊತ್ತಾಗಿರ್ಬೋದು, ಸ್ವಲ್ಪ ಗ್ಲಾಸಿಯಾಗಿ ಶೈನಿಂಗ್ ಆಗಿ ಹೊಲಿತಾ ಇದೆ ನನ್ನ ಫೇಸ್ ಅಂತ ಹೇಳ್ಬೋದು. ಸೊ ಅದನ್ನು ಕೂಡ ಲಾಸ್ಟ್ ಟೈಮ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಏನೇನು ಮಾಡ್ತೀನಿ ನಾನು ಫೇಸ್ಗೆ ಅಂತ ಹೇಳಿ. ಸೊ ಒಂದು ಫೇಸ್ ಇಷ್ಟೊಂದು ನಿದ್ದೆಗೆಡ್ತಾ ಇದ್ದೀನಿ, ಡಾರ್ಕ್ ಸರ್ಕಲ್ ಇಲ್ಲ ನನಗೆ, ಆ್ಯಂಡ್ ತುಂಬ ಪಿಂಪಲ್ಸು ಆ ಥರ ಯಾವುದೂ ಇಲ್ಲ, ಸ್ವಲ್ಪ ಶೈನಿಂಗ್ ಆಗಿ ತುಂಬ ಚೆನ್ನಾಗಿದೆ ಫೇಸ್ ಅಂತಲೇ ಹೇಳ್ಬೋದು. ಸೊ ಅದು ನೆಕ್ಸ್ಟ್ ವ್ಲಾಗಲ್ಲಿ ಆದರೆ ಹೇಳ್ಕೊಳ್ತೀನಿ ಏನೇನು ಹಚ್ತೀನಿ ಅಂತ. ಆಲ್ರೆಡಿ ನಾನು ಹೇಳ್ಕೊಂಡಿದ್ದೀನಿ, ಆದರೂ ಹೋಮ್ ರೆಮಿಡಿ ಏನಾದರೂ ಇದ್ದರೆ ಹೇಳಿ ಅಂತ ಅಂದರೆ ಅದ್ರ ಜೊತೆ ಅದನ್ನು ಕೂಡ ಹೇಳ್ಕೊಳ್ತೀನಿ. ನೆಕ್ಸ್ಟು ಸ್ವಲ್ಪ ಐಬ್ರೋಸ್ ಎಲ್ಲ ಮಾಡ್ಕೊಳ್ಳೋದಿದೆ, ಸ್ವಲ್ಪ ಹೇರ್ ಕಟ್ ಮಾಡೋದಿದೆ, ಅದನ್ನೆಲ್ಲ ಮಾಡಿಸ್ಕೊಂಡು ಬರಬೇಕು ಅಂತ. ಸೊ ನನ್ನ ಮೇಲೆ ನನಗೆ ಸ್ವಲ್ಪ ನಿಗಾನೇ ಇಲ್ಲ ಅಂತ ಹೇಳ್ಬೋದು ಇತ್ತೀಚೆಗೆ. ನಿನ್ನೆ ನೋಡಿ, ನಿನ್ನೆ ಸ್ವಲ್ಪ ಟೈಮ್ ಇರೋದಕ್ಕೆ ನಾನು ಸ್ವಲ್ಪ ಫೇಶಿಯಲ್ ಎಲ್ಲ ಮಾ ಅಂದರೆ ಸ್ವಲ್ಪ ನನ್ನ ಫೇಸ್ ಏನು ಹೇಳ್ತಾರೆ ಸ್ಕಿನ್ ಕೇರ್ ಮಾಡಿಕೊಂಡೆ. ಸೊ ಅದರಿಂದ ಏನೇ ಮಾಡೋಣ ಅಂತ ಅಂದರೂ ಟೈಮ್ ಸಾಕಾಗ್ತಾ ಇಲ್ಲ. ಅದರಲ್ಲಿ ನಿನ್ನೆ ಸ್ವಲ್ಪ ಟೈಮ್ ತೊಗೊಂಡು ಹಾಫ್ ಆನ್ ಅವರ್ಗೆ ನನ್ನ ಮೇಲೆ ನಾನೇ ಕೇರ್ ಮಾಡ್ಕೊಂಡಿದ್ದೀನಿ. So hair cut and eyebrows eyebrows ನಾನೇ ಮಾಡ್ಕೊಳ್ತೀನಿ. ಆ್ಯಕ್ಚುಲಿ ನನಗೆ ಸ್ವಲ್ಪ ಶೇಪ್ ಚೆನ್ನಾಗಿ ಬರಬೇಕು, ಅದಕ್ಕೋಸ್ಕರ ಮಾಡಿಸ್ಕೊಂಡು ಬರ್ತೀನಿ, ಆನಂತರ ನಾನೇ ಮಾಡ್ಕೊಳ್ತೀನಿ. ಹೇರ್ ಕಟ್ ಕೂಡ ಮಾಡಿಸ್ಕೊಬೇಕು, ತುಂಬ ದಿನ ಆಯಿತು ಹೇರ್ ಕಟ್ ಮಾಡಿಸ್ಕೊಳ್ದೆ. ಸೊ ಅದು ಕೂಡ ಮಾಡಿಸ್ಕೊಬೇಕು. ಲೈಟ್ ಪ್ರಾಬ್ಲಮ್ ಇದೆ ನಮ್ಮ ಮನೇಲಿ, ಅದಕ್ಕೋಸ್ಕರ ಹಿಂಗೆ ಇದಕ್ಕೆ ಮಾತಾಡ್ತಾ ಇದ್ದೀನಿ. ನನ್ನ ಒಂದು ಲೈಟ್ ಇದೆ ಇಲ್ಲಿ, ಮಿಷನ್ ಹತ್ರ ಹಾಕ್ಕೊಂಡಿದ್ದೀನಿ ಲೈಟು. ಸೊ ಅದರಿಂದ ಮಾತಾಡ್ತಾ ಇದ್ದೀನಿ. ಈ ಒಂದು ಬ್ಲೌಸ್ನ ಫಿನಿಶ್ ಮಾಡಿ ಕೊಡ್ತೀನಿ. ಇದು ಯಾವುದು ಬೇರೆ ಅಲ್ಲ, ನನ್ನ ನವನೀತಂದು, ನನ್ನ ಫ್ರೆಂಡು. ಅವಳು ಯಾವಾಗಾದರೂ ಕೊಡು ಪರವಾಗಿಲ್ಲ ಅಂತ ಅಂದ್ಲು. ಆದ್ರೂ ಪಾಪ ತುಂಬ ದಿನ ಹೇಗೆ ಇಟ್ಕೊಳ್ಳೋದು, ಕೊಟ್ಬಿಡ್ತೀನಿ. ನೋ don't touch, no ಮೊನ್ನೆ ನನ್ನ ಮಗನಿಗೆ ಈ ನನ್ನ ಕಟಿಂಗ್ ಸಿಸರ್ ಮೇಲೆ ಕಣ್ಣು ಯಾವಾಗ ನೋಡಿದ್ರು, ಸೊ ಅದು ಬಿತ್ತು ಅಂದರೆ ಒಂದ್ಸರಿ ಮುಗೀತು ಹೋಯ್ತು ಅಂತಾನೆ. ಸೊ ಅದಕ್ಕೆ ನೋಡ್ತಾನೆ ಇರಬೇಕು. ಎಟ್ ಎನಿ ಕಾಸ್ಟ್ ಅವನು ಆ ಥರ ತೊಗೊಂಡು ಸ್ವಲ್ಪ ಏನಾದರೂ ವರ್ಕ್ ಮಾಡಿ ಜಾಸ್ತಿ. ಸೊ ಅದಕ್ಕೆ ನೋಡ್ತಾ ಇರ್ತೀನಿ. ಆ್ಯಂಡ್ ಬನ್ನಿ ತೋರಿಸ್ತೀನಿ, ತುಂಬ ಲ್ಯಾಗ್ ಮಾಡಿದ್ರೆ ಅಂದರೆ ಮಾತಾಡ್ತಾನೆ ಇದ್ದೀನಿ ನಾನು. ಸೊ ಬನ್ನಿ, ಇನ್ನೊಂದು ಬ್ಲೌಸ್ ಕೂಡ ಮಾಡಿ ಆಲ್ರೆಡಿ ಕೊಟ್ಟಾಯಿತು ನಾನು, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದು ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ಳಿ.
ಗೈಸ್, ಇದು ಬಂದು ಇದನ್ನೆಲ್ಲ ಫಿನಿಶ್ ಮಾಡಿ ಕೊಟ್ಟಾಯಿತು. ನಾನು ರೆಡಿ ಬ್ಲೌಸ್ಗೆ ಹಾಕ್ತೀನಿ ಈ ಥರ ವರ್ಕ್ನ. ಸೊ ಅವರಿಗೆ ಮುಂಚೆನೇ ಹೇಳಿದ್ದೆ ನಾನು ರೆಡಿ ಬ್ಲೌಸ್ಗೆ ನಾನು ಸ್ಟಿಚಿಂಗ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಓಕೆ ಅಂತ ಹೇಳ್ಬಿಟ್ಟು ಕೊಟ್ಟರು. ತುಂಬ ಚೆನ್ನಾಗಿ ಬಂತು ಈ ಬ್ಲೌಸ್ ಮಾತ್ರ, ಸಖತ್ತಾಗಿ ಬಂತು ಮಾತ್ರ. ಸೊ ಏನೋ ಒಂಥರ ಚೆನ್ನಾಗಿತ್ತು. ಆ್ಯಂಡ್ ಈ ಥರ ನಾನು ರಿಂಗಿಗೆ ಹಾಕ್ಕೊಂಡ್ಬಿಟ್ಟು ರೆಡಿ ಬ್ಲೌಸ್ನ ಹ್ಯಾಂಡ್ ವರ್ಕ್ ಮಾಡೋಂಥದ್ದು. ಸೊ ಹಾಗೆ ನೀವು ಮೇನ್ ಫ್ಯಾಬ್ರಿಕ್ಕಿಗೆ ಬಂದು ಈ ಥರ ಮಾಡಿ ಆನಂತರ ಸ್ಟಿಚಿಂಗ್ ಮಾಡ್ಬೋದು. ಬಟ್ ನಾನು ರೆಡಿ ಬ್ಲೌಸ್ಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಸೊ ಅದಕ್ಕೋಸ್ಕರ ಮಾಡಿದ್ದೀನಿ. ನೆಕ್ಸ್ಟು ನನ್ನ ಫ್ರೆಂಡ್ದು ಒಂದಿದೆ. ಸೊ ಅವಳದು ಕೂಡ ರೆಡಿ ಬ್ಲೌಸ್ ಅಂದರೆ ಸಾರಿ ಮೇನ್ ಫ್ಯಾಬ್ರಿಕ್ ಏನು ಹಾಕ್ಕೊಂಡು ಅದಕ್ಕೆ ಮಾಡೋಣ ಅಂತ. ತುಂಬ ಚೆನ್ನಾಗಿ ಬಂತು ಇದು, ಸಖತ್ ಇಷ್ಟ ಆಯಿತು ಅವ್ರಿಗೆ ಕೂಡ. ಸೊ ಓಕೆ, ನಂತರ ಇದಕ್ಕೆ ಎಷ್ಟು ಕಾಸ್ಟು ಏನು ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತೀನಿ. ನಾನು ಯಾವುದನ್ನು ಹೈಡ್ ಮಾಡಲ್ಲ, ಯಾಕಂತಂದರೆ ನಾನು ಕೆಲಸ ಎಷ್ಟು ಮಾಡಿರ್ತೀನಿ ಅಷ್ಟು ಮಾತ್ರ ಇಸ್ಕೊಳ್ಳೋದು. ಸೊ ಈಚೆ ಎಲ್ಲ ಹೋದರೆ ಅಂದರೆ ಎಳೆಯೋದು ಅಂದರೆ ಏನು ಹೇಳ್ತಾರೆ ನೇಯೋದಂತ ಹೇಳ್ತಾರಲ್ಲ, ಸೊ ಅದರಲ್ಲಿ ಮಾಡಿಸಿದ್ರೆ ನೀವು ಇದಕ್ಕೆ ಏನಿಲ್ಲ ಅಂದರೂ ಎರಡೂವರೆ ಸಾವಿರ ಮೂರು ಸಾವಿರ ಕೊಡಬೇಕು, ಓಕೆನಾ. ನಾನು ಸೂಜಿಲಿ ಮಾಡಿದ್ದೀನಿ. ಸೂಜಿಲಿ ಮಾಡೋದು ತುಂಬ ಕಷ್ಟ ಅಂತ ಹೇಳ್ಬೋದು. ನೇಯೋದೇನೋ ಪಟ ಪಟ ನೇಯ್ಕೊಂಡು ಹೋಗ್ಬಿಡ್ತಾರೆ. ನಾನು ಸೂಜಿಲಿ ಮಾಡೋದ್ರಿಂದ ಅದರಲ್ಲೂ ಪೈಪಿಂಗ್ ಮಾಡಿಬಿಟ್ಟು ಆನಂತರ ನಾನು ಈ ಥರ ರೆಡಿ ಮಾಡೋದು. ಆ ಬ್ಲೌಸ್ಗೆ ನಾನು ತೌಸಂಡ್ ಫೈವ್ ಹಂಡ್ರೆಡ್ ಇಸ್ಕೊಂಡೆ ವಿತ್ ಸ್ಯಾರಿ ಆ್ಯಂಡ್ ನಾನು ಮಾಡಿದ್ದು ನನ್ನ ಕೆಲಸ ಕೆಲಸ ಟೈಮಿಗೋಸ್ಕರ, ಆನಂತರ ಮೆಟೀರಿಯಲ್ಗೆ ಎಲ್ಲ ಸೇರಿಬಿಟ್ಟು ಬ್ಲೌಸ್ಗೆ ಎಲ್ಲ ಸೇರಿಬಿಟ್ಟು ನಾನು ತೌಸಂಡ್ ಫೈವ್ ಹಂಡ್ರೆಡ್ ತೊಗೊಂಡೆ. ಇದು ನನ್ನ ಫ್ರೆಂಡ್ದು ಆ್ಯಕ್ಚುಲಿ. ಇದು ಬಂದು ನಾನು ರಿಂಗ್ಗೆ ಹಾಕ್ಕೊಂಡು ಮೇನ್ ಫ್ಯಾಬ್ರಿಕ್ನ ನಾನು ಫಸ್ಟು ವರ್ಕ್ ಮಾಡ್ಕೊಳ್ತೀನಿ, ಆನಂತರ ಸ್ಟಿಚಿಂಗ್ ಮಾಡೋಣ ಅಂತ. ಇವಾಗ ನಾನು ಕಡ್ಡಿಲಿ ನೇಯ್ದು ಕೂಡ ಕಲಿತಾ ಇದ್ದೀನಿ. ಅದಾದರೆ ಇನ್ನೂ ಈಸಿ, ಅಂದರೆ ಲೈನಿಂಗ್ ಕರೆಕ್ಟಾಗಿ ಬರುತ್ತೆ, ತುಂಬ ಪರ್ಫೆಕ್ಟಾಗಿ ಬರುತ್ತೆ ಅಂತ. ಸೊ ಅದನ್ನು ಕಲಿತಾ ಇದ್ದೀನಿ. ಫಸ್ಟು ನನ್ನ ಬ್ಲೌಸ್ಗೆ ಒಂದು ಸ್ವಲ್ಪ ಟ್ರೈ ಮಾಡಿಕೊಂಡು ಆನಂತರ ಬೇರೆಯವ್ರದ್ದು ಯಾರ್ದು ಇಸ್ಕೊಂಡು ನೇಯೋಣ ಅಂತ. ಸೊ ನಾನು ಮೆನ್ಷನ್ ಮಾಡೇ ಇಸ್ಕೊಳ್ತೀನಿ, ಯಾರ್ದಾದ್ರು ಇಸ್ಕೊಳ್ಳುವಾಗ ನಾನು ರೆಡಿ ಬ್ಲೌಸ್ಗೆ ಮಾಡ್ತೀನಿ, ಆಮೇಲೆ ಸೂಜಿಲೇ ಮಾಡ್ತೀನಿ ಅಂತ ಮೆನ್ಷನ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಬರುತ್ತೆ. ಇದು ಕೂಡ ಲೈನಿಂಗ್ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಇನ್ನೂ ಫಿನಿಶ್ ಆಗಿಲ್ಲ, ಫಿನಿಶ್ ನೆಕ್ಸ್ಟ್ ಆಗುತ್ತೆ, ತೋರಿಸ್ತೀನಿ. ನಾನು ಶಿವರಾತ್ರಿ ನೈಟ್ ಫುಲ್ ನೈಟ್ ಕುತ್ಕೊಂಡು ವರ್ಕೆಲ್ಲ ಮಾಡಿ ಮಾಡಿದ್ದೀನಿ. ಸೊ ತೋರಿಸ್ತೀನಿ ನೆಕ್ಸ್ಟು. ಇದು ಫಸ್ಟ್ ನಾನು ಅದೇ ಮೇನ್ ಫ್ಯಾಬ್ರಿಕಿಗೆ ಹಾಕ್ಕೊಂಡು ಮಾಡಿರೋಂಥದ್ದು. ತುಂಬ ಚೆನ್ನಾಗಿ ಬಂದಿದೆ. ಅವಳದು ಪಿಂಕ್ ಸ್ಯಾರಿ, ತುಂಬ ಒಂದು ಅಂದರೆ ರನ್ನಿಂಗ್ ಎಲ್ಲನೂ ಸೀರೆ ಬ್ಲೌಸ್ ಎಲ್ಲ ಪಿಂಕೆ. ಮಾಮೂಲಿ ಬ್ಲೌಸ್ಗೆ ಎಷ್ಟು ತೊಗೊಳ್ತೀನಿ, ತ್ರೀ ಹಂಡ್ರೆಡ್ ರುಪೀಸ್ ತೊಗೊಳ್ತೀನಿ. ಸೊ ವಿತ್ ಈ ಮೆಟೀರಿಯಲ್ಗೆ ಏನು ಬೇಕು ಅಮೌಂಟು ಅದು ಮಸ್ಟ್ ತೊಗೊಳ್ತಾ ಇದ್ದೀನಿ. ಸೊ ಬಿಟ್ಟರೆ ನಾನು ಮಾಡಿರೋ ಕೆಲಸಕ್ಕೆ ಯಾವುದೇ ಥರ ಅಮೌಂಟ್ ತೊಗೊಳ್ತಾ ಇಲ್ಲ. ಸೊ ಅವಳು ಅಷ್ಟೇ, ಏನಾದರೂ ಈಚೆ ಹೋದಾಗ ಅಲ್ಲಿ ಸ್ಪೆಂಡ್ ಮಾಡಿರ್ತೀವಿ ಅಮೌಂಟ್ನ, ಸೊ ಅದನ್ನು ಕೇಳೋದಾಗಿರ್ಬೋದು, ಆ ಥರ ಯಾವುದೂ ಮಾಡಲ್ಲ. ಸೊ ನಾನು ಕೂಡ ಅದೇ ಥರ ಅವಳು ನಾನೇನು ಸ್ಪೆಂಡ್ ಮಾಡಿರ್ತೀನಿ, ಸೊ ನಾನು ಅದನ್ನೇನು ಕೇಳಲ್ಲ. ಸೊ ಈ ಥರ ಫ್ರೆಂಡ್ಶಿಪ್ ಅಂತ ಅಂದರೆ ಬರೀ ದುಡ್ಡಿನ ವ್ಯವಹಾರ ಮಾತ್ರ ಅಲ್ಲ, ಅದರಲ್ಲೂ ಸ್ವಲ್ಪ ನಾನು ಮೆಟೀರಿಯಲ್ಗೆ ಏನು ಬೇಕೋ ತೊಗೊಂಡಿದ್ದೀನಿ ಅಷ್ಟೇ ನಮ್ಮಳ ಹತ್ರ. ಆಮೇಲೆ ಮಾಮೂಲಿ ಸ್ಟಿಚಿಂಗಿಗೆ ಬ್ಲೌಸ್ಗೆ ನಾನು ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ತೊಗೊಳ್ಳೋದು. ವಿತ್ ಲೈನಿಂಗ್ ಬ್ಲೌಸ್ಗೆ ತ್ರೀ ಹಂಡ್ರೆಡ್ ರುಪೀಸ್ ತೊಗೊಳ್ತೀನಿ, ತ್ರೀ ಫಿಫ್ಟಿ ರುಪೀಸಿಗೆ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿಗೆ ತೊಗೊಳ್ತೀನಿ ಸ್ವಲ್ಪ ದೊಡ್ಡ ಬ್ಲೌಸ್ ಆದರೆ ಆ ಥರ. ಸೊ ಎಲ್ಲ ಫಿನಿಶ್ ಆಯಿತು. ಆನಂತರ ಮನ್ವಿತಿಗೆ ಆ್ಯಕ್ಚುಲಿ ಇದು ಬಾಬಾ ದೇವಸ್ಥಾನದಲ್ಲಿ ಬಿದ್ದಿರೋದು ಅವನು. ಬಿದ್ದು ದೇವಸ್ಥಾನದಲ್ಲಿ ಗುರುವಾರ, ಈ ಗುರುವಾರಕ್ಕೆ ಸರಿಯಾಗಿ ಎಂಟು ದಿನ ಆಯಿತು. ದೇವಸ್ಥಾನದಲ್ಲಿ ಬಿದ್ದ. ಆನಂತರ ಬಂದು ಅವನಿಗೆಲ್ಲ ಫುಲ್ಲು ಬ್ಯಾ ಅಂದರೆ ಎಲ್ಲ ಏನೇನು ಡೆಟಾಲ್ ಹಾಕಿದೆ. ಆಮೇಲೆ ಸ್ವಲ್ಪ ಅಲ್ಲೇ ಅರಿಶಿನ ಪುಡಿ ಸಿಕ್ಕಿತ್ತು ಕಿಚನಲ್ಲಿ, ಅರಿಶಿನ ಪುಡಿ ಹಾಕಿದೆ. ಸಖತ್ ಉರಿ ಉರಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅವನು ಚಿಕ್ಕ ಪುಟ್ಟದಕ್ಕೆಲ್ಲ ಅಳಲ್ಲ ಅವನು, ಬಟ್ ಇವಾಗಂತೂ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಸೊ ನನಗೆ ನೋಡಿ ನನಗೆ ಅವ್ರ ಪಪ್ಪಂಗೆ ಇಬ್ಬರಿಗೂ ಕಣ್ಣಲ್ಲಿ ನೀರು ಬಂತು, ಅಷ್ಟೊಂದು ಜಾಸ್ತಿ ಗಾಯ ಆಗಿಬಿಟ್ಟಿತ್ತು. ನಂತರ ನೆಕ್ಸ್ಟ್ ಡೇ ಏನಾಯ್ತು ಅಂತ ಅಂದರೆ, ಇದೇ ಪೆಟ್ಟಿಗೆ ನೆಕ್ಸ್ಟ್ ಡೇ ಮತ್ತೆ ಪೆಟ್ಟಾಯಿತು, ಓಕೆನಾ. ಅವಾಗಂತೂ ಇನ್ನೂ ಸಿಕ್ಕಾಪಟ್ಟೆ ಪೇನ್ ಆಗಿತ್ತು ಅವನಿಗೆ, ಚರ್ಮ ಎಲ್ಲ ಕಿತ್ತೋಗ್ಬಿಟ್ಟು ಫುಲ್ಲು ಬ್ಲೇಡ್ ಬರ್ತಾಯಿತ್ತು. ಸೊ ನೋಡ್ಬಿಟ್ಟು ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಆನಂತರ ಹೋಯಿತು ಬಿಡು. ಆಮೇಲೆ ಇದು ಬಂದುಬಿಟ್ಟು ಫಸ್ಟ್ ಡೇ ಬಿದ್ದಿರೋದು ಅವನು, ಅಂದರೆ ಗುರುವಾರ ಅಲ್ಲ ಶುಕ್ರವಾರ ಬಿ ಬುಧವಾರ ಬಿದ್ದಿರೋದು. ಅದಾದ ನೆಕ್ಸ್ಟ್ ಡೇನೆ ಗುರುವಾರ ದೇವಸ್ಥಾನದಲ್ಲಿ ಬಿದ್ದ, ಓಕೆನಾ. ಅದಾದಮೇಲೆ ಶುಕ್ರವಾರ ಮತ್ತೆ ಆ ಪೆಟ್ಟಾಗಿತ್ತಲ್ಲ ಮತ್ತೆ ಬಿತ್ತು. ಶನಿವಾರ ನಾವೆಲ್ಲ ಮನೇಲಿದ್ವಿ, ನಾನು ಹಸ್ಬೆಂಡೆಲ್ಲ, ಮನ್ವಿತ್ ಆಟ ಆಡೋಕೆ ಹೋಗಿದ್ದ. ಸೊ ನೋಡ್ತಾನೆ ಇರ್ತೀವಿ ನಾವು ಈಚೆ ಹೋದಾಗ ಅವನ್ನೆಲ್ಲ ನೋಡ್ತಾನೆ ಇರ್ತೀವಿ, ಬಟ್ ಆದರೂ ಎಷ್ಟು ಅಂತ ನೋಡೋಕ್ಕಾಗುತ್ತಲ್ವ. ಸೊ ಆ ಥರ ಶನಿವಾರ ಏನಾಯ್ತಂತ ಅಂದರೆ, ಇಲ್ಲೇ ಮನೆ ಮುಂದೆ ಆಡ್ತಾಯಿದ್ದ, ಮತ್ತೆ ಸ್ವಲ್ಪ ಮಾದಿತ್ತದು, ಅಂದರೆ ಸ್ವಲ್ಪ ಕಪ್ಪು ಕಪ್ಪಾಗಿತ್ತು, ಚರ್ಮ ಏನೋ ಕೀಳಕ್ಕೆ ಬಂದಿತ್ತು, ಅಂದರೆ ಮಾಯ ಟೈಪ್ ಆಗುತ್ತಲ್ಲ, ಸೊ ಆಗಕ್ಕೆ ಬಂದಿತ್ತು. ಅದೇನಾಯ್ತಂತ ಅಂದರೆ ಮತ್ತೆ ಬಿದ್ದುಬಿಟ್ಟು ದೊಡ್ಡ ಗಾಯ ಮಾಡ್ಕೊಂಡ. ಅದನ್ನು ತೋರಿಸಿಲ್ಲ ನಾನಿಲ್ಲಿ, ಇದು ಬಂದುಬಿಟ್ಟು ಫಸ್ಟ್ ಡೇ ಮಾಡ್ಕೊಂಡಿರೋ ಗಾಯ ಅಷ್ಟೇ. ತುಂಬ ದೊಡ್ಡ ಗಾಯ ಮಾಡ್ಕೊಂಡ್ಬಿಟ್ಟ. ಅವಾಗಂತೂ ಬಿಡಿ, ಕಾಲಂತೂ ಫೋಲ್ಡ್ ಮಾಡ್ಕೊಂಡು ತೆಗ್ದೇ ಇಲ್ಲ ಮಾರಾಯ, ಫೋಲ್ಡ್ ಮಾಡೋದು ಹಾಗೇ ಇತ್ತು. ಏನು ಖಾಲಿ ಮೂಳೆಗೆ ಏನಾರು ಪೆಟ್ಟಾಯ್ತಾ ಅಂತ. ಬಟ್ ಒಂದೇ ಪೆಟ್ಟಿಗೆ ಮೂರು ಮೂರು ಸರಿ ಪೆಟ್ಟಾದರೆ ಯಾವ ಥರ ಆಗುತ್ತಲ್ವ, ಸೊ ಆ ಥರ ಆಗಿಬಿಟ್ಟಿತ್ತು. ಆಮೇಲೆ ಫುಲ್ಲು ಗಾಯಗಳು, ಮದುವೆಗೆ ಬೇರೆ ಹೋಗಬೇಕು. ಸೊ ನೋಡಿದರೆ ಈ ಥರ ಮಾಡ್ಕೊಂಬಿಟ್ಟಿದ್ದ. ಸೊ ನೋಡಿ ಇದು ಫುಲ್ ಬ್ಲೌಸ್ ಸ್ಟಿಚ್ ಆದಮೇಲೆ ಯಾವ ಥರ ಕಾಣುತ್ತೆ ಅಂತ ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ಅದಕ್ಕೆಲ್ಲ ಫುಲ್ಲು ಕೈಗೆ ಈ ಥರ ವರ್ಕ್ ಬೇಕಂತ ಹೇಳಿದ್ಲು, ಆ ಥರನ ಮಾಡಿದ್ದೀನಿ. ಸ್ಟೋನು ಇದು original stone, no shade, no ಏನು ಹೇಳ್ತಾರೆ, ಏನು ಏನಾಗಲ್ಲ ಇದು ಸ್ಟೋನ್ ತುಂಬ ಚೆನ್ನಾಗಿರುತ್ತೆ. ನಾನು ಕಾಪರ್ ಸ್ಟೋನೇ ಹಾಕೋದು, ಅದೇನೂ ಆಗಲ್ಲ ಎಷ್ಟು ವರ್ಷ ಇಟ್ಟರು ಅಂತ. ನಂತರ ಈ ಬ್ಲೌಸು ತುಂಬ ಚೆನ್ನಾಗಿ ಬಂತು, ನನಗಂತೂ ಸಖತ್ ಇಷ್ಟ ಆಯಿತು. ಅವಳು ಹಾಕಿ ನೋಡಲಿ, ನಂಗೆ ಅದೇ ಇಷ್ಟ. ಸೊ ನಂತರ ಈ ಥರ ಕುಚ್ಚು ಹಾಕಿದ್ದೀನಿ, ಅದು ಗುಚ್ಚು ಅಂದರೆ ಹಿಂದ್ಗಡೆ ಬ್ಯಾಕಿಗೆ ಕಟ್ಟೋದಕ್ಕೆ ಹಾಕಿದ್ರದ್ದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅವಳು ಕೂಡ ಇಷ್ಟ ಆಗುತ್ತೆ. ಅವಳು ಯಾವ ಥರ ನನಗೆ ಯಾವುದೇ ಥರ ಬ್ಲೌಸ್ ಹೊಲ್ದ್ರೂ ಹಾಗಿದೆ ಹೀಗಿದೆ ಅಂತ ಹೇಳಲ್ಲ. ನಿಜ ಸೀರಿಯಸ್ಲಿ ನನ್ನ ಫ್ರೆಂಡ್ ಅಂತಂದರೆ ನನ್ನ ಫ್ರೆಂಡೇ ಅವಳು. ಹೇಗಿದ್ರು ನನಗೆ ನನಗೆ ಕಂಫರ್ಟಬಲ್ ಇಲ್ಲ ಅಂತಂದರೆ ಅವಳು ಚೆನ್ನಾಗಿದೆ ಚೆನ್ನಾಗಿದೆ ಬಿಡು ಅಂತ ನನ್ನ ಕಂಫರ್ಟಬಲ್ ಮಾಡ್ತಾಳೆ. ಸೊ ಆ ಥರ ಹುಡುಗಿ, ಅದೇ ಒಳ್ಳೆ ಹುಡುಗಿ, <laughs> ಒಳ್ಳೇದಾಗಲಿ ಅಂತಲೇ ಕೇಳ್ಕೊಳ್ಳೋದು. ಎಷ್ಟಂದರೂ ಆಗಬೇಕು ಅಷ್ಟೆ. ಸೊ ಇದು ಬಂದುಬಿಟ್ಟು ನಾನು ಶಿವರಾತ್ರಿ ನೈಟು ಜಾಗರಣೆ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನಾನು ಇಡೀ ದಿನ ಉಪವಾಸ ಇದ್ದು ನೈಟೆಲ್ಲ ಜಾಗರಣೆ ಮಾಡಿದ್ದೆ. ಕುತ್ಕೊಂಡು ಫಿನಿಶ್ ಮಾಡಿರೋದಿದು. ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್ ಮಾತ್ರ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಬೇರೆ ಜೊತೆ. ನಮಸ್ಕಾರ, ಟೇಕ್ ಕೇರ್, ಬಾಯ್.